ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೊದಲನೇ ವಿಡಿಯೋ. ಮೊದಲನೇ ವಿಡಿಯೋಗೆ ನಿಮ್ಮೆಲ್ರಿಗೂ ಸಹ ಸ್ವಾಗತ. ಸೊ ನಾವಿವತ್ತು ಹೋಗ್ತಾ ಇರುವಂತಹ ಜಾಗ ಬಂದ್ಬಿಟ್ಟು ತುಂಬ ಪ್ರಸಿದ್ಧಿ ಪಡೆದಿರುವಂತಹ ಜಾಗ. ಯಾವ ಜಾಗ, ಏನು ಎತ್ತ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗುವ, let's go. ನಾವೀಗ ಕರೆಕ್ಟಾಗಿ ಅರಸೀಕೆರೆ ಎಂಟ್ರೆನ್ಸಲ್ಲಿದ್ದೀವಿ. ಸೊ ನಾವೀಗ ಕರೆಕ್ಟಾಗಿ ಅರಸೀಕೆರೆ ಎಂಟ್ರೆನ್ಸಲ್ಲಿದ್ದೀವಿ. ಸೊ ನಾವು ಹೋಗ್ಬೇಕಾಗಿರೋ ಅಂಥ ಒಂದು ಡೆಸ್ಟಿನೇಷನ್ ಬಂದ್ಬಿಟ್ಟು ಆ ಜಾಗದಲ್ಲಿದೆ. ಸೊ ಬನ್ನಿ, ಯಾವ ರೀತಿ ಇದೆ ಏನೋ ಎಲ್ಲ ಪ್ರತಿಯೊಂದು ಸಹ ನಿಮ್ಮೆಲ್ರಿಗೂ ತಿಳಿಸ್ತಾ ಹೋಗ್ತೀನಿ. ಗೈಸ್, ನಾವೀಗ ಫೈನಲಿ ತಿರುಪತಿ ಮಲೆಕಲ್ಲು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಸೊ ಯಾವ ರೀತಿ ಇದೆ ಅನ್ನೋದನ್ನೆಲ್ಲ ನಿಮ್ಗೆಲ್ಲರಿಗೂ ಸಹ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಗೈಸ್, ನಾವೀಗ ಅರಸೀಕೆರೆಯಲ್ಲಿರ್ತಕ್ಕಂತಹ ಚಿಕ್ಕ ತಿರುಪತಿ, ಮಲೆಕಲ್ಲು ತಿರುಪತಿ ಅಂತೆಲ್ಲ ಪ್ರಸಿದ್ಧಿಯಾಗಿರ್ತಕ್ಕಂತಹ ಮಲೆಕಲ್ಲು ತಿರುಪತಿಯ ತಿಮ್ಮಪ್ಪನ ದೇವಸ್ಥಾನದ ಒಳಗಡೆ ಇದ್ವಿ. ಬನ್ನಿ, ಈ ಜಾಗ ಯಾವ ರೀತಿ ಇದೆ ಅಂತ ನಿಮ್ಮೆಲ್ರಿಗೂ ಸಹ ತೋರಿಸ್ತಾ ಹೋಗ್ತೀನಿ. ದೇವಸ್ಥಾನದ ಒಳಗಿನಿಂದ ದೇವಾಲಯ ಈ ರೀತಿ ಕಂಡು ಬರುತ್ತೆ. ಒಂದು ಬೃಹತ್ತಾದಂತಹ ಒಂದು ರಾಜಗೋಪುರವನ್ನು ಸಹ ನಾವಿಲ್ಲಿ ನೋಡ್ಬೋದು, ಯಾವ ರೀತಿ ಇದೆ ಅಂತ. ಸೊ ಹಿಂಗೆ ಬರ್ತಾ ಹೋದ್ರೆ ಒಳಗಡೆ ಅಂತೂ ತುಂಬ ಅದ್ಭುತವಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ದೇವಾಲಯದ ಒಳಭಾಗದ ಸುತ್ತ ಕಾಂಪೌಂಡ್ ಹತ್ರ ಎಲ್ಲ ನೋಡ್ಬೋದು, ದೇವರುಗಳ ವಿಗ್ರಹಗಳಾಗಿರ್ಬೋದು, ಕಂಚು ಮತ್ತು ಇನ್ನಿತರ ಲೋಹಗಳ ವಿಗ್ರಹಗಳಾಗಿರ್ಬೋದು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ತುಂಬ ಒಂಥರ ಪರಿಸರದಲ್ಲಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಮತ್ತೆ ಒಂಥರ ಪಾರ್ಕ್ ರೀತಿ ಕಂಡು ಬರುತ್ತೆ ಇಲ್ಲಿನ ಒಂದು ವಾತಾವರಣ. ದೇವಾಲಯದ ಮುಂಭಾಗದಿಂದ ಯಾವ ರೀತಿ ದೇವಾಲಯ ಕಾಣ್ತಾ ಹೋಗುತ್ತೆ ನೋಡ್ತಾ ಇರ್ಬೋದು. ಮತ್ತೆ ಆ ಸೈಡ್ ನೀವು ನೋಡ್ತಾ ಇದ್ದೀರಲ್ಲ, ಅದು ಬೆಟ್ಟ. ಈಗ ನಾವು ಅದೇ ಬೆಟ್ಟಕ್ಕೆ ಹತ್ಲಿಕ್ಕೋಸ್ಕರ ಹೋಗ್ತಾ ಇದ್ವಿ. ಬನ್ನಿ ಹತ್ತುವ, ಹೇಗಿದೆ ಎಕ್ಸ್ಪೀರಿಯನ್ಸ್ ಅನ್ನೋದು ಎಲ್ಲದನ್ನೂ ಸಹ ನಿಮಗೆ ತಿಳಿಸ್ತಾ ಹೋಗ್ತೀನಿ. ದೇವಾಲಯದ ಆವರಣದ ಎದುರುಗಡೆ ಇರುವಂತಹ ಒಂದು ಈಜುಕೊಳಕ್ಕೆ ನಾವು ಬರ್ತಾ ಇದೀವಿ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ. ಸೊ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಇನ್ನಿತರ ಮತ್ತಿತರ ಶೂಟ್ಗಳನ್ನ ಮಾಡ್ಸೋಕ್ಕೊಂದು ತುಂಬ ಅದ್ಭುತವಾದಂತಹ ಜಾಗ ಅಂತಲೇ ಹೇಳ್ಬೋದು. ಬೆಟ್ಟಕ್ಕೋಗೋ ದಾರಿಲಿ ದೇವಸ್ಥಾನದ ಆವರಣದ ಎದುರುಗಡೆನೇ ಒಂದು ಈಜುಕೊಳ ಇದೆ. ತುಂಬಾ ಸೂಪರ್ ಆಗಿ ಕಟ್ಟಿದ್ದಾರೆ ಈ ಈಜುಕೊಳನ. ಸ್ವಲ್ಪ ಸ್ವಚ್ಛತೆನ ಮೇಂಟೈನ್ ಮಾಡ್ಬೇಕಷ್ಟೇ ಇಲ್ಲಿನ ಸ್ಥಳೀಯರಾಗಿರ್ಬೋದು, ನಾವು ಬಂದಂಥವ್ರು ನಾವಾಗಿರ್ಬೋದು. ಏಕೆಂದರೆ ಒಂದು ಸ್ವಲ್ಪ ಸ್ವಚ್ಛವಾಗಿದೆ, ಬಟ್ ಅಲ್ಲಲ್ಲೇ ಪ್ಲಾಸ್ಟಿಕ್ ಆಗಿರ್ಬೋದು, ನೀರೊಳಗೆ ಪ್ಲಾಸ್ಟಿಕ್ ಬಿಡೋಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದ್ದಾರೆ. ಇದ್ರೊಳಗೆ ಎಷ್ಟೋ ಜಲಚರ ಪ್ರಾಣಿಗಳಿದ್ದಾವೆ, ಅವಕ್ಕೂ ಕೂಡ ತೊಂದರೆ ಆಗುತ್ತೆ. ಸೊ ದಯವಿಟ್ಟು ಹಾಗಾಗಿ ಅದೊಂದು ಎಚ್ಚರಿಕೆ ಪಾಲಿಸ್ಬೇಕು ನಾವು. ಈ ಒಂದು malekallu tirupati ಇರುವಂಥದ್ದು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ. ಅರಸೀಕೆರೆ ನಗರದಿಂದ ಸುಮಾರು ಒಂದು 3.5ರಿಂದ 4 ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ನೀವೇನಾದರೂ ಬರೋವಂಥವ್ರಿದ್ದರೆ, ಇಲ್ಲ ಅರಸೀಕೆರೆ ಕಡೆ ಏನಾದರೂ ಬಂದೋಗೋರು ಅಂತಿದ್ರೆ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸ್. ಮತ್ತು ನೀವೇನಾದರೂ ಬೆಂಗಳೂರು ಕಡೆಯವರಾಗಿದ್ದರೆ, ಇಲ್ಲ ಮೈಸೂರು ಕಡೆಯವರಾಗಿದ್ದರೆ, ಮತ್ತು ಶಿವಮೊಗ್ಗ ಕಡೆಯವರಾಗಿದ್ದರೆ ಎಲ್ಲ ಕಡೆಗೂ ಇಲ್ಲಿ ಬಸ್ಸಿನ ಸಂಪರ್ಕ ಕೂಡ ಇದೆ, ಮತ್ತು ಹಾಗೆ ರೈಲಿನ ಸಂಪರ್ಕ ಕೂಡ ಇದೆ. ನೀವೇನಾದರೂ ಒಂದು ವೇಳೆ ಅರಸೀಕೆರೆ ಕಡೆ ಏನಾದರೂ ಕೆಲಸ ಇದ್ದು ನೀವೇನಾದರೂ ಬರಬೇಕು ಅಂತ ಅಂದ್ಕೊಂಡಿದ್ರೆ ಈ ಜಾಗಕ್ಕೂ ಒಮ್ಮೆ ಭೇಟಿ ಕೊಟ್ಟೋಗಿ, ತುಂಬ ಚೆನ್ನಾಗಿದೆ, ಅದ್ಭುತವಾದಂತಹ ಜಾಗ. ನೋಡಿ, ಈ ಜಾಗದಿಂದ ತಿಮ್ಮಪ್ಪನ ಬೆಟ್ಟ ಯಾವ ರೀತಿ ಕಾಣುತ್ತೆ ಅಂತ. ಸೊ ಅಲ್ಲಿ ಮೇಲೊಂದು ದೇವಸ್ಥಾನ ಕಾಣ್ತಿದೆಯಲ್ಲ, ಅಂದ್ರೆ ಕ್ವಾಲಿಟಿ ಚೆನ್ನಾಗಿಲ್ಲ ಕ್ಯಾಮ್ರಾದ್ದು. ಆ ದೇವಸ್ಥಾನಕ್ಕೆ ನಾವು ಈಗ ಹೋಗ್ಬೇಕಾಗಿರೋದು. ಬನ್ನಿ ಮೇಲ್ಗಡೆ ಹತ್ತುವ, ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಒಬ್ರು ನಮ್ಮ ತಾತ ಸಿಕ್ಕಿದ್ರು.
ಉಮಾಪತಿ ಮದ್ಲೆ.
ತಾತ, ನಿಮ್ಮ ಹೆಸರು?
ಉಮಾಪತಿ ಮದ್ಲೆ.
ಉಮಾಪತಿ ಅಂತ.
ಹಾಂ.
ಉಮಾಪತಿ ಅವ್ರು ಸಿಕ್ಕಿದ್ರು. ಅವ್ರು ಕೆಲವು ರೂಲ್ಸ್ ರೆಗ್ಯುಲೇಷನ್ ಹೇಳಿದ್ರು ಇದ್ರ ಬಗ್ಗೆ ಏನ್ ಫಾಲೋ ಮಾಡ್ಬೇಕು ಅಂತ. ಸೊ ಅವ್ರ ಬಾಯಲ್ಲಿ ನೀವು ಕೇಳ್ಬಿಡಿ ಯಾವ ರೀತಿ ಇದೆ ಅಂತ.
ಗಿರಿ malekallu tirupati ಅಂತ 850 ವರ್ಷದ ಇತಿಹಾಸ. ಇದು ಬೆಟ್ಟದ ಪಾದ. ಇದು ಇಲ್ಲಿ 1250 ಮೆಟ್ಟಿಲಿದೆ, ಕಡ್ದಾಗಿದೆ 850 ಮೆಟ್ಲು. ಆಮೇಲೆ ಇಲ್ಲಿ ಮತ್ತೆ ಇದು ಆಂಜನೇಯ ವರಾಹ ಸ್ವಾಮಿ.
ಹಾ, ಓಕೆ.
ಇದು ನಾನೇ ಪೂಜೆ ಮಾಡೋದು, ನಾನು ಭಕ್ತ, ಪೂಜಾರಿ ಅಲ್ಲ.
ಹೌದಾ? ಹೌದಾ?
ಇದು ನನಗೆ ಒಲ್ದಿದೆ. ನಾನು ರಾಷ್ಟ್ರೀಯ ಹಿರಿಯ ಕ್ರೀಡಾಪಟು, 40,000 ಕಿಲೋಮೀಟ್ರು ಸೈಕಲ್ ಜಾಥಾ ಮಾಡಿದ್ದೀನಿ.
ಹೌದಾ?
ಹ್ಞೂ,
ಎಲ್ಲಿಂದ?
ಡೆಲ್ಲಿ.
ಡೆಲ್ಲಿವರೆಗೂ?
ಹಾಂ, ಮೈಸೂರು ಟು ಡೆಲ್ಲಿ 2 ಸರಿ ಹೋಗಿದ್ದೀವಿ.
ಹೌದಾ?
ಕರ್ನಾಟಕ ಎಲ್ಲ ಒಟ್ಟು 40,000 ಅದರಲ್ಲಿ ಇದೆ ಎಲ್ಲ ಡೀಟೇಲ್ಸು.
ಸೂಪರ್ ತಾತ ನೀವು.
ಆಮೇಲೆ 16 ಚಿನ್ನ, 8 ಬೆಳ್ಳಿ, 8 ಕಂಚು ಗೆದ್ದಿರೋದು.
ಹೌದಾ? ಓಹೋ.
5,000 ಮೀಟ್ರು, 1,500 ಮೀಟ್ರು, 400 ಮೀಟ್ರು, 200 ಮೀಟ್ರಲ್ಲಿ 79 ವರ್ಷ ಇದೆ.
ಹಾ. ಹೌದಾ?
ಹಾಂ, ಈಗ ಭಕ್ತಾದಿಗಳು ದುಡ್ಡಲ್ಲೇ ಇದೆಲ್ಲ ಮೇಂಟೈನ್ ಮಾಡ್ತಾ ಇರೋದು.
ಮತ್ತೆ ಹೌದಾ?
ಉಂಡಿ ದುಡ್ಡು, ತಟ್ಟೆ ದುಡ್ಡು ಬರುತ್ತಲ್ಲ, 75% ಅಭಿವೃದ್ಧಿಗೆ, 25 ಬರೇ ಉಪವಾಸ ಮಾಡಿ.
ಹಾ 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 ಹಾ. ಜೀವನಕ್ಕೆ.
ನಾನು ಎಲೆಕ್ಟ್ರಿಷಿಯನ್ ವೃತ್ತಿ ಬಂದು ಈಗ ನನಗೆ 70.
ಹೌದಾ? ನಿಮ್ದು ಯಾವ ಊರು ತಾತ?
Arsikere malekallu tirupati.
ಇದೇ ಗ್ರಾಮ ಕೆಳಗಡೆ ಇದೆಯಲ್ಲ?
ಹಾಂ, ಕೆಳಗಡೆ.
ನಮ್ಮ ತಂದೆ ಸ್ವತಂತ್ರ ಹೋರಾಟಗಾರರು.
ಹೌದಾ? ಅವ್ರ ಹೆಸರು?
AK Appaswamy Mudaliar ಅಂತ.
ಹೌದಾ? ಅವರು ಓಕೆ ಓಕೆ ಓಕೆ
ಸ್ವತಂತ್ರ ಹೋರಾಟಗಾರರು ಅವರು. ಆ ಬ್ಲಡ್ ಅಲ್ಲಿ ಹುಟ್ಟಿರೋದು ನಮ್ಗೊಂದು ಇದು ಸಮಸ್ಯೆ.
ಏನೋ ಏನೋ ಭಗವಂತ ತಿಮ್ಮಪ್ಪ ಕಾಪಾಡ್ತಾನೆ ಬಿಡಿ. ಇದು ಇತಿಹಾಸಕ್ಕೆ ಬಂದ್ರೆ ಇತಿಹಾಸ
850 ವರ್ಷ ವಶಿಷ್ಠ ಮಹರ್ಷಿಗಳು ಇಲ್ಲಿ ಇದ್ದಿದ್ದು ತಿಮ್ಮಪ್ಪ ನಾಯಕ ಅಂತ ಕಟ್ಟಿದ್ದು.
ವಸಿಷ್ಠ ಋಷಿಗಳು ಹೌದಾ?
ಮಾಡಿದ್ದಾರೆ, ಬೇಕಾ ಅದನ್ನು ನೋಡ್ಕೊಂಡು ಹೇಳಿ.
ಓಕೆ ಓಕೆ ಆಯ್ತು. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೆಟ್ಟಕ್ಕೆ ಹತ್ತು ಹೋಗುವಂಥ ಭಕ್ತಾದಿಗಳಿಗೆ ಒಂದು ಸೂಚನೆ ಇದೆ. ಶ್ರೀ ಸ್ವಾಮಿಯವರ ಬೆಟ್ಟಕ್ಕೆ ಹೋಗುವವರು ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗುವುದು, ಮತ್ತು ಅದು ತಗೊಂಡೋದ್ಮೇಲೆ ಪ್ಲಾಸ್ಟಿಕ್ ಬಾಟ್ಲಿ ಮಾತ್ರ ಅಲ್ಲಿ ಯಾವುದೇ ಕಾರಣಕ್ಕೂ ಹಾಕ್ಬರ್ಬೇಡಿ. ಮತ್ತು ಮಕ್ಕಳನ್ನು ಜೊತೆಯಲ್ಲಿ, ಮಕ್ಕಳನ್ನ ಏನಾದರೂ ನೀವೇನಾದರೂ ಕರ್ಕೊಂಡ್ಬಂದರೆ ಅವ್ರ ಜೊತೆಯಲ್ಲಿ ನಿಮ್ಮ ಜೊತೆಲೇ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಮತ್ತು ಬೆಟ್ಟದ ಮೇಲೆ ಪ್ಲಾಸ್ಟಿಕ್ ಪದಾರ್ಥಗಳು ನಿಷೇಧಿಸಲಾಗಿದೆ. ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು. ನೀವು ಚಪ್ಪಲ್ ಏನಾದರೂ ಹಾಕೊಂಡ್ಬಂದಿದ್ರೆ ಇಲ್ಲೇ ಸೈಡಲ್ಲೇ ಬಿಟ್ಟು ಹೋಗ್ಬೇಕು. ಮತ್ತು ಅವಿವಾಹಿತ ಜೋಡಿಗಳಿಗೆ ಕಡ್ಡಾಯವಾಗಿ ಬೆಟ್ಟ ಹತ್ತುವುದನ್ನು ನಿಷೇಧಿಸಲಾಗಿದೆ. ಸೊ ನೀರನ್ನು ಮಿತವಾಗಿ ಬಳಸಿ. ಈ ಎಲ್ಲ ಸೂಚನೆಗಳನ್ನು ನೀವು ಪಾಲಿಸಬೇಕು ಈ ಒಂದು ಸ್ಥಳಕ್ಕೆ ಬಂದಮೇಲೆ. ಬನ್ನಿ ಸ್ಟಾರ್ಟ್ ಮಾಡುವ ಬೆಟ್ಟ ಹತ್ತಲಿಕ್ಕೆ. ಬೆಟ್ಟನ 50 ಮೆಟ್ಟಿಲುಗಳು ಹತ್ತಿ ಬಂದ ನಂತರ ಕಲ್ಲಿನಲ್ಲಿ ಕಡ್ದಿರುವಂತಹ ಈ ಒಂದು ಸರ್ಪ ಸಿಗುತ್ತೆ. ಇದರ ಇತಿಹಾಸಕ್ಕೆ ಬರೋದಾದ್ರೆ, ಪುರಾತನ ಕಾಲದಲ್ಲಿ ಕಳ್ಳರು ಮೇಲ್ಗಡೆ ಒಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಬಂಗಾರನೆಲ್ಲ ಕದ್ದು ಹೊತ್ಕೊಂಡು ಹೋಗುವಂಥ ಸಮಯದಲ್ಲಿ ಇಲ್ಲಿ ಒಂದು ಸರ್ಪ ಅವರಿಗೆ ಎದುರಾಗುತ್ತಂತೆ. ಅದೇ ಇಲ್ಲಿನ ಈ ಕಲ್ಲಿನ ಒಂದು ಮಹತ್ವ, ಈ ಒಂದು ಸರ್ಪದ ಮಹತ್ವ. ಅನ್ನೋ ಒಂದು ಕಾರಣಕ್ಕೋಸ್ಕರ ನೋಡ್ತಾ ಇರ್ಬೋದು, ಈ ರೀತಿ ಕಂಬಿಗಳನ್ನ ಹಾಕಿದ್ದಾರೆ. ಈ ಕಂಬಿಗಳನ್ನ ಇಟ್ಕೊಂಡು ಜನರು ಹತ್ಲಿ ಅಂತ. ಸೊ ಇದೊಂದು ಒಳ್ಳೆ ಕೆಲಸ. ಸೊ ಹತ್ಲಿಕ್ಕೂ ಸಹ ಸುಗಮ ಆಗುತ್ತೆ, ಈಸಿ ಆಗುತ್ತೆ. ಸುಮಾರು ಒಂದು 500 ಮೆಟ್ಲುಗಳು ಹತ್ತಿದ್ದೀವಿ. ಸೊ ಅಲ್ಲಿಂದ ಬೆಟ್ಟದ ಕೆಳಗೆ ನೋಡ್ರಿ ಯಾವ ರೀತಿ ಕಾಣುತ್ತೆ ಅಂತ ನೋಡ್ತಾ ಇರ್ಬೋದು. ಸೊ ಅರಸೀಕೆರೆ ಸಿಟಿ ವ್ಯೂ ನೋಡ್ಬೋದು, ತುಂಬ ಅಮೇಝಿಂಗ್ ಆಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಕ್ಯಾಮ್ರಾದಲ್ಲಿ ನಿಮಗೆ ಅಷ್ಟು ಕಾಣಿಸ್ತಲೇ ಇರ್ಬೋದು. ಸೊ ಇಲ್ಲಿಗೆ ಬಂದು ನೋಡಿದಾಗಂತೂ ತುಂಬ ಅದ್ಭುತವಾಗಿ ಕಾಣುತ್ತೆ. ನೀವೇನಾದರೂ ಈ ಬೆಟ್ಟಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ಬನ್ನಿ. ಆಮೇಲೆ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಒಬ್ಬೊಬ್ಬರೇ ಬರ್ಲಿಕ್ಕೆ ಹೋಗ್ಬೇಡಿ. ಸೊ ಜನ ನಿರ್ಜನ ಪ್ರದೇಶ ಇಲ್ಲೊಂದು ಸ್ವಲ್ಪ. ಸೊ ಹಾಗಾಗಿ ಮತ್ತು ನೀವು ಫ್ರೆಂಡ್ ಸರ್ಕಲ್ ಹುಡುಗರು ನೀವು ಯಾರೇ ಬರೋದಾದ್ರೂ ಫ್ರೆಂಡ್ ಸರ್ಕಲ್ ಆದಷ್ಟು ಮೇಂಟೈನ್ ಮಾಡಿ, ಒಬ್ಬೊಬ್ಬರೇ ಬರ್ಲಿಕ್ಕೆ ಹೋಗಬೇಡಿ. ಸೊ ಬಂದರೆ ಏನು ತೊಂದರೆ ಆಗಲ್ಲ ಹುಡುಗರಿಗೆ, ಬಟ್ ಆದರೂ ಒಂದಿಬ್ಬರಾದರೂ ಬನ್ನಿ. ಯಾರಿಗೆಲ್ಲ ತಿರುಪತಿ ದೊಡ್ಡ ತಿರುಪತಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ವೋ ಅಂಥವರೆಲ್ಲ ಈ ಒಂದು ತಿರುಪತಿಗೆ ಬಂದು ತಿಮ್ಮಪ್ಪನವರ ಕೃಪೆಗೆ ಪಾತ್ರರಾಗಬೇಕು ಅನ್ನೋ ಒಂದು ವಾಡಿಕೆ ಪದ್ಧತಿ ಸಹ ಇಲ್ಲಿದೆ. ಮುಂಚೆ ಎಲ್ಲ ಯಾಕೆ ಆ ಮಾತು ಅಂತಿದ್ರು ಅಂದರೆ, ಸೊ ನಮ್ಮ ಪೂರ್ವಜರೆಲ್ಲ ಅವರ ಆಧಾರಕ್ಕೋಸ್ಕರ ಬರೇ ವ್ಯವಸಾಯ ಮತ್ತು ಪಶುಸಂಗೋಪನೆನ ನಂಬ್ಕೊಂಡಿದ್ರು. ಆ ಕಾಲದಲ್ಲಿ ಅವ್ರಿಗೆ ಇದ್ದಿದ್ದಂಥ ಸೋರ್ಸ್ ಬಂದ್ಬಿಟ್ಟು ಅವೇ. ಹಾಗಾಗಿ ಅವನ್ನೆಲ್ಲ ಬಿಟ್ಟು ದೊಡ್ಡ ತಿರುಪತಿಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹೋದ್ರೂ ಕೂಡ ಅಷ್ಟು ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಸೊ ಹಾಗಾಗಿ ಅವರು ಹೋಗೋಕ್ಕೆ ಒಂದು ತಿಂಗಳು, ಬರಲಿಕ್ಕೆ ಒಂದು ತಿಂಗಳು ಹಿಡಿಯೋ ಕಾರಣದಿಂದ ಈ ಒಂದು ತಿಮ್ಮಪ್ಪನ ದೇವಸ್ಥಾನಕ್ಕೆ ಬಂದು ಇಲ್ಲೇ ಸ್ಥಳೀಯರೆಲ್ಲ ಸೇರಿಕೊಂಡು ಇಲ್ಲೇ ನಾವು ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ ಅನ್ನೋ ಒಂದು ವೃತ್ತಿನ ಅಳವಡಿಸ್ಕೊಂಡಿದ್ರು. ಸೊ ಸುಮಾರು 1000 ಮೆಟ್ಟಿಲುಗಳಷ್ಟು ಹತ್ತಿದ ನಂತರ ನಮಗೆ ಆಂಜನೇಯ ಸ್ವಾಮಿ ಸಿಗ್ತಾರೆ. ಸೊ ಆಂಜನೇಯ ಸ್ವಾಮಿ ಆಶೀರ್ವಾದ ತಗೊಂಡು ಬನ್ನಿ ಮುಂದೆ ಹತ್ತುವ. ವಿಕನಸ ಪೂಜಿತ ಗೋವಿಂದ, ಅಲ್ಲಿ ಸ್ವಯಂ ಪ್ರಕಾಶ ಗೋವಿಂದ, ಈ ರೀತಿ ಎಲ್ಲ ಸ್ಲೋಗನ್ಗಳು ಯಾಕೆ ಬರೆದಿದ್ದಾರೆ ಅಂದರೆ ಭಕ್ತಾದಿಗಳು ಹತ್ತೋರು ಯಾರೇ ಇದ್ರೂ ಸಹ ಈ ರೀತಿ ಸ್ಲೋಗನ್ನ ಹೇಳ್ಕೊಂಡು ಭಗವಂತನ ಸ್ಮರಣೆ ಮಾಡ್ಕೊಂಡು ಹತ್ಲಿ ಅನ್ನೋ ಒಂದು ಕಾರಣದಿಂದ. ಸೊ ಇದೊಂದು ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಸೊ ಫೈನಲಿ ದೇವಸ್ಥಾನದ ಮುಂಭಾಗಕ್ಕೆ ಬಂದು ಬನ್ನಿ ಒಳಗಡೆ ಹೋಗುವ, ಯಾವ ರೀತಿ ಇದೆ ಅಂತ ಎಲ್ಲದನ್ನೂ ಸಹ ತಿಳಿಸ್ತಾ ಹೋಗ್ತೀನಿ. ಶೇಷಾದ್ರಿ ನಿಲಯ ಗೋವಿಂದ, ಶೇಷಶಾಯಿನಿ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಲಾಸ್ಟ್ ಒನ್. ಸೊ ಇಲ್ಲಿಗೆ ಬಂದ್ಬಿಟ್ಟು ಈ ರೀತಿ ಒಂದು ಗಂಟೆ ಹೊಡೆದ್ಬಿಟ್ರೆ ಸೊ ಕಂಪ್ಲೀಟೆಡ್ ಬೆಟ್ಟ ಹತ್ತಿ ಅಂತ. ಸೊ ನೋಡ್ಬೋದು, ಸುಮಾರು 1200ಕ್ಕೂ ಅಧಿಕ ಮೆಟ್ಟಿಲು ಇರುವ ದೇವಸ್ಥಾನಕ್ಕೆ ಬೆಟ್ಟಕ್ಕೆ ಹತ್ತಿದ್ದೀವಿ. ಸೊ ಬನ್ನಿ, ಬೆಟ್ಟದ ಮೇಲೆ ಇರುವಂತಹ ದೇವಸ್ಥಾನ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸೊ ಈ ತಾತ ಅಲ್ಲಿದ್ರು, ನಾವು ಹತ್ತಿ ಅರ್ಧ ಗಂಟೆ ಆದಮೇಲೆ ಇವ್ರು ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತಂತೆ, ಹತ್ತಿದ್ದಾರೆ ನೋಡಿ. ಇವ್ರ ವಯಸ್ಸಿಗೂ ಇವರು ಇರೋ ಸ್ಪೀಡಿಗೂ ಹ್ಯಾಂಡ್ಸ್ ಅಪ್ ತಾತ ನೀವು. ಸೊ ನೀವು ನೋಡ್ತಾ ಇರ್ಬೋದು, ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೋಸ್ಕರ ಕೆಲಸ ಮಾಡಿರೋರಿಗಂತೂ ದೊಡ್ಡ ನಮಸ್ಕಾರ. ಯಾಕೆಂದರೆ ಈ ಒಂದು ಕಡ್ದಾದಂತಹ ಬೆಟ್ಟದ ಮೇಲೆ ಸಾಮಗ್ರಿಗಳನ್ನೆಲ್ಲ ತಂದು ಯಾವ ರೀತಿ ಕಟ್ಟಿದ್ರು ನಿಜವಾಗ್ಲೂ ಗೊತ್ತಿಲ್ಲ. ಅದು ಅಂದಿನ ಕಾಲದಲ್ಲಿ ನಮ್ಮ ತಾತರಿಗೆ ಗೊತ್ತಿಲ್ಲದಂತಹ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ಸೊ ಇಲ್ಲಿ I think ಇಲ್ಲಿನ ಸಿಗುವಂಥ ಕಲ್ಲು ಮತ್ತು ಮಣ್ಣುಗಳನ್ನ ಯೂಸ್ ಮಾಡಿನೇ ಇಲ್ಲಿ ಕಟ್ಟಿರೋ ದೇವಸ್ಥಾನನ ಅನಿಸುತ್ತೆ, I think, ಗೊತ್ತಿಲ್ಲ ನನಗೆ. ಸೊ ಮಾತ್ರ ಇಲ್ಲಿ ಮೇಲ್ಗಡೆ ಕಟ್ಟಿದಾರಲ್ಲ, ನಿಜವಾಗ್ಲೂ ಯಾವುದೇ ರೋಡು ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಯಾವುದು ಕನೆಕ್ಷನ್ ಇಲ್ಲ. ಬರೀ ಮೆಟ್ಲುಗಳ ಮುಖಾಂತರನೇ ಬರಬೇಕು, ಮೆಟ್ಲುಗಳ ಮುಖಾಂತರನೇ ಇಳಿಬೇಕು. ಸೊ ಆದರೂ ಕಟ್ಟಿದಾರಲ್ಲ, ನಿಜವಾಗ್ಲೂ ತುಂಬ ದೊಡ್ಡ ಕಾರ್ಯ ಅದು. ಸೊ ಬನ್ನಿ, ದೇವಸ್ಥಾನದ ಎಡಭಾಗದಲ್ಲಿ ಯಾವುದೋ ಒಂದು ದ್ವಾರ ಇದೆ, ಇದ್ರೊಳಗೆ ಹೋಗಿ ಈ ಹಿಂದ್ಲಿಂದ ಯಾವ ರೀತಿ ಕಾಣುತ್ತೆ ಅನ್ನೋ ತೋರಿಸ್ತಾ ಹೋಗ್ತೀನಿ.
ಸೊ ನೋಡ್ತಾ ಇರ್ಬೋದು ಬೆಟ್ಟದ ಹಿಂಬದಿಯಲ್ಲಿ ಯಾವ ರೀತಿ ದೃಶ್ಯ ಕಂಡು ಬರುತ್ತೆ ಅಂತ. Wow, super. ಯಾವುದೋ ಒಂದು ಮಲೆನಾಡಲ್ಲಿದ್ದೀನಿ ಅನ್ನೋವಂಥ ಒಂದು ಫೀಲ್ ಬರ್ತಾ ಇದೆ ನಿಜವಾಗ್ಲೂ. ಈ ಬೆಟ್ಟದ ಹಿಂಬದಿಗೆ ಹೋಗ್ಲಿಕ್ಕೂ ಸಹ ಇಲ್ಲೊಂದು ದಾರಿ ಇದೆ. ಸೊ ಬನ್ನಿ, ಈ ದಾರಿಲಿ ಹೋಗಿ ಮುಂದೆ ನೋಡುವ ಯಾವ ರೀತಿ ಕಾಣುತ್ತೆ, ಯಾವ ರೀತಿ ಇದೆ ಅನ್ನೋದನ್ನೆಲ್ಲ. ವಾವ್, ನೋಡಿ ಬೆಟ್ಟದ ಹಿಂಬದಿಯಲ್ಲಿ ಒಂದು ಸಹ ಒಂದು ಕೆರೆ ಇದೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿಂದ ನೋಡ್ಲಿಕ್ಕಂತೂ ಸಖತ್ತಾಗಿ ಕಾಣುತ್ತೆ. Wow, super. ನಾನು ಮಾತಾಡೋದು ನಿಮಗೆ ಕೇಳಿಸ್ತೈತಾ ಏನೋ ಗೊತ್ತಿಲ್ವಾ, ಇಲ್ಲ ಅಷ್ಟು ಗಾಳಿ ಇದೆ. ಸೊ ಆ ಜೋರಾಗಿ ಮಾತಾಡ್ತಿದ್ದೀನಿ, I hope ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೋದು ಇಲ್ಲಿಂದ ಯಾವ ರೀತಿ ಅರಸೀಕೆರೆ ಸಿಟಿ ಕಾಣುತ್ತೆ ಅಂತ. ಇಲ್ಲಿಂದ ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ ನೋಡಿ. ಆ ಸೈಡ್ ಕಾಣ್ತಾ ಇದೆಯಲ್ಲ ಬೆಟ್ಟ, ಅದು ಜೇನ್ಕ ಸಿದ್ದಪ್ಪನವ್ರ ಬೆಟ್ಟ. ಸೊ ನನ್ನ ಇದ್ರಲ್ಲಿ ಕ್ವಾಲಿಟಿ ಇಲ್ಲ ಅಷ್ಟು ಕ್ಯಾಮ್ರಾದಲ್ಲಿ. ಸೊ ಬೆಟ್ಟದ ಮೇಲೆ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಸಹ ನಂದೊಂದು ಮನವಿ. ಸೊ ಈ ರೀತಿ ಕೆಲಸಗಳನ್ನ ಮಾಡಬೇಡಿ. ಪ್ಲಾಸ್ಟಿಕ್ನ ತಂದು ಇಲ್ಲಿ ಎಲ್ಲಂದ್ರಲ್ಲಿ ಬಿಸಾಡೋದು ಇದನ್ನೆಲ್ಲ ಮಾಡಬೇಡಿ. ಸುಮಾರು ಇಲ್ಲಿ ಕಾಡು ಪ್ರಾಣಿಗಳಿದ್ದಾವೆ, ಅವುಗೂ ಸಹ ಸಖತ್ತು ಪ್ರಾಬ್ಲಮ್ ಆಗುತ್ತೆ. ಸೊ ನೀವೇನಾದರೂ ಬರೋದಾದರೆ ದಯವಿಟ್ಟು ಅವಾಯ್ಡ್ ಮಾಡಿ ಅವನ್ನೆಲ್ಲ. ಈ ಒಂದು ದಿನ ನನಗೆ ನಿಜವಾಗ್ಲೂ ಒಂದು ಬೆಸ್ಟ್ ಡೇ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಇಲ್ಲಿಗೆ ಸುಮಾರು ಸಲ ಬಂದಿದ್ದೀನಿ. ಸೊ ನಾನಿವತ್ತು ವೀಡಿಯೋ ಮಾಡಿಕೊಂಡು ವ್ಲಾಗ್ ಮಾಡಿಕೊಂಡು ಬಂದಂಥ ಮೊದಲನೇ ದಿನ, ಆಮ್ಯಾಕೆ ನನ್ನ ಇದು ಮೊದಲನೇ ವ್ಲಾಗು. ಸೊ ಈ ಒಂದು ದಿನ ನಿಜವಾಗ್ಲೂ ನನಗೆ ನೆನಪಿಗಿರುತ್ತೆ ಸದಾಕಾಲ. ಸೊ ನೋಡ್ತಾ ಇರ್ಬೋದು ಮೇಲ್ಗಡೆಯಿಂದ ಯಾವ ರೀತಿ ಕಾಣುತ್ತೆ ಅಂತ. ಬೆಟ್ಟನ ಇಳಿಬೇಕಾದ್ರೆ ದಯವಿಟ್ಟು ಆದಷ್ಟು ನಿಧಾನವಾಗಿ ಇಳೀರಿ. ಸೊ ವೈಬ್ರೇಷನ್ ಬರುವಂಥ ಚಾನ್ಸಸ್ ಇರುತ್ತೆ, ವೈಬ್ರೇಷನ್ ಬಂದು ಮುಗುರಿಸಿ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಈ ಕಂಬಿನ ಇಟ್ಕೊಂಡು ಈಗ ತಾನೇ ಬೆಟ್ಟನ ಹತ್ತಿ ಇಳಿದ್ವಿ, ಒಂದೊಳ್ಳೆ ಅನುಭವ ಆಯಿತು. ಸೊ I hope ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. So thank you.